ನಿಲ್ಲಿ.
ಗಣ್ಯ ರಾಜಕಾರಣಿ, ಇನ್ನೊಮ್ಮೆ ನಮ್ಮ ಜಿಲ್ಲೆಯಲ್ಲಿ ಆ ಎತ್ತರದ ನಾಯಕತ್ವ
ಎರಡು ಸರಿ ಲೆಟರ್ ಕಳಿಸಿದ್ದೀನಿ, ಕೊಡ್ತೀವಿ ಕೊಡ್ತೀವಿ ಅಂತವ್ರೆ.
ಮತ್ತು ಆ ಪ್ರಭುತ್ವವನ್ನು ಸಾಧಿಸ್ತಕ್ಕಂಥ ರಾಜಕಾರಣಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ವೇನೋ ಅನ್ನೋ ಅಂಥ ಭಾವನೆ ನಂದು. ಇವತ್ತು ತಾವು ತಂದಿರತಕ್ಕಂಥ ಸಂತಾಪ ಸೂಚಕದ ಪರವಾಗಿ ನಾನು ನನ್ನದೇ ಆದಂಥ ಕೆಲವೊಂದು ಅನುಭವಗಳನ್ನ ನಾನು ಯುವ ಕಾಂಗ್ರೆಸ್ನಲ್ಲಿ ಇದ್ದಾಗಿಂದ ಮತ್ತು ನನಗೂ ಅವ್ರಿಗೂ ನೇರವಾಗಿ ಪ್ರಥಮ ದಿನದಲ್ಲಿ ಸಂಪರ್ಕ ಇರಲಿಲ್ಲ. ಮಂಡ್ಯದ ರಾಜಕಾರಣ ಬೇರೆ ರೀತಿ ಇತ್ತು, ಇಡೀ ಇಂಡಿಯಾದಲ್ಲೇ ಬೇರೆ ಥರ ಆದರೆ ಮಂಡ್ಯದ ರಾಜಕಾರಣ ಬೇರೆ ಇತ್ತು. ನನಗೆ ಸ್ವಲ್ಪ ಕಾಲಾವಕಾಶ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ. ಕಾರಣ ಯಾಕೆಂದರೆ ಮಂಡ್ಯದ ವಿಚಾರವನ್ನು ನಾನು ಒತ್ತಿ ಈ ಸಂದರ್ಭದಲ್ಲಿ ದಾಖಲೆಗಾದರೂ ನಾನು ಹೇಳಲೇಬೇಕಾಗ್ತದೆ.
ಅಲ್ಲ,
ನಾನು ರಾಜಕಾರಣಕ್ಕೆ ಪ್ರಾರಂಭ ಮಾಡಿದಂಥ ಸಮಯದಲ್ಲಿ ಮಾದೇಗೌಡರ ಬಣ ಮತ್ತು SMKrishna ಅವ್ರ ಬಣ ಅನ್ನೋದು ನಮ್ಮಲ್ಲಿ ಕಾಣಿಸ್ತಿತ್ತು. SMKrishna ಅವರು ಬರೀ ಎಲ್ಲ ಸಂದರ್ಭದಲ್ಲೂ ಸುಖವನ್ನೇ ಉಂಡವರಲ್ಲ, ಏಳು ಬೀಳುಗಳನ್ನು ಕಂಡವರು, ಸಾಕಷ್ಟು ಸೋಲುಗಳನ್ನು ಎದುರಿಸಿದವರು. ಅವರು ಕೇಂದ್ರದ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಸೋಲುಂಟಾಗಿತ್ತು. ರಾಜ್ಯದಲ್ಲಿ ಅವತ್ತು ಉಪಮುಖ್ಯಮಂತ್ರಿಗಳಾಗಿ ಈ ರಾಜ್ಯವನ್ನ ಒಂದು ರಾಜ್ಯದಲ್ಲಿ ಆಡಳಿತ ನಡೆಸಿದಂಥ ಸಂದರ್ಭದಲ್ಲಿ ಅವರು ಮದ್ದೂರಲ್ಲಿ ಮತ್ತೊಮ್ಮೆ ಸೋಲನ್ನು ಉಣಬೇಕಾಯ್ತು. ಅದೇ SMKrishna ಅವರು ರಾಜಕಾರಣದಿಂದ ನಾನು ಬೇಡ, ನನಗೆ ರಾಜಕಾರಣದಿಂದ ಈ ರೀತಿ ಒಂದು ಸೋಲನ್ನು ನಾನು ಕಾಣೋದಕ್ಕೆ ನನಗೆ ಇಚ್ಛೆ ಆಗಲ್ಲ ಅಂತ ಅವ್ರದ್ದೇ ಆದಂಥ ರೀತಿಯಲ್ಲಿ ಕ್ರೀಡಾ ಆಸಕ್ತಿ ಜಾಸ್ತಿ, ಅವರು ಟೆನ್ನಿಸ್ ಆಡ್ಕೊಂಡು ಇದ್ರು. 94ರಲ್ಲಿ ಸೋಲಿನ ನಂತರ ಅವರು ರಾಜಕೀಯ ನಿವೃತ್ತಿ ಆಗಬೇಕು ಅನ್ನೋಂಥ ಮನಸ್ಥಿತಿಲಿದ್ದಾಗ DkShivakumar ಅವ್ರಿಗೆ 94ರಲ್ಲಿ ಟಿಕೆಟ್ ಕೊಟ್ಟಿರಲ್ಲ ಕಾಂಗ್ರೆಸ್ನಲ್ಲಿ. ಚಂದ್ರಶೇಖರ ಮೂರ್ತಿ ಅವರು, ನಾವೆಲ್ಲ ಕನಕಪುರ ಲೋಕಸಭೆಯವರು, ಮಳವಳ್ಳಿನೂ ಸೇರಿದಂತೆ. ಆ ಸಂದರ್ಭದಲ್ಲಿ DkShivakumar ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು. ಅವರು ಆವಾಗ ತಿವಾರಿ ಕಾಂಗ್ರೆಸ್ಸು, ಅರ್ಜುನ್ ಸಿಂಗ್ ಇವ್ರುಗಳ ಜೊತೆ ಓಡಾಡ್ಕೊಂಡಿದ್ರು. ಅವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ ಗೆದ್ದಿದ್ದು ಬರೀ 35 ಸೀಟು. ಆ 35 ಸೀಟು ರಾಜ್ಯಸಭಾ ಸದಸ್ಯರು ಮಾಡೋಷ್ಟಕ್ಕೆ ಸಾಧ್ಯ ಇರಲಿಲ್ಲ. 5 ಜನ ಪಕ್ಷೇತರರಿದ್ರು DK ಅವರ ಜೊತೆನಲ್ಲಿ. ಆ ಒಂದು ಪ್ರಸ್ತಾಪನ ಅವ್ರ ಮುಂದೆ ಇಡಬೇಕಾದಾಗ ನಿಮಗೆ ಸರಿಯಾಗಿ ಕೂಡ ಕಳೆಯಲೇಕ ಗೊತ್ತಿಲ್ಲ, ನನಗೆ ಬಂದು ರಾಜ್ಯಸಭಾ ಆಗುವಂತಿರಲ್ಲ ಅಂತ ಅಂದ್ರು. ಆವತ್ತಿನ ದಿನ ಪಟ್ಟಿಡಿದು ಅವ್ರನ್ನ ರಾಜ್ಯಸಭಾ ಸದಸ್ಯರು ಮಾಡಬೇಕಾದಾಗ ಅವತ್ತು ರಾಜ್ಯ ಸರ್ಕಾರದಲ್ಲಿದ್ದಂಥ ದೇವೇಗೌಡರ ಸಹಾಯನೂ ಕೂಡ ಪಡ್ಕೊಂಡು ಆ ಒಂದು ರಾಜ್ಯಸಭಾ ಸದಸ್ಯರಾಗಂಥ ಸಂದರ್ಭ ಬಂತು.
ಮಾಡಿರ್ಬೇಕು. ಟ್ರಸ್ಟಿಗೆ ಫೋನ್ ನಂಬರ್ ನೀವು ಅಲ್ಲಿಗೆ ಹೋಗಿ ಕಳಿಸ್ತಾರೆ.
ಅದಕ್ಕೆ ಬಾಲಗಂಗಾಧರನಾಥ ಸ್ವಾಮಿಗಳು ನಮ್ಮ ಜಿಲ್ಲೆಗೆ SMKrishna ಅವರ ಮುಖ್ಯಮಂತ್ರಿ ಆಗೋದಕ್ಕೆ ಮತ್ತೆ ಪದಾರ್ಪಣೆ ಮಾಡೋದಕ್ಕೆ ರಾಜಕಾರಣದಲ್ಲಿ ಪುನರ್ದ ಒಂದು ಜೀವನವನ್ನು ಕೊಟ್ಟದ್ದು ಅವತ್ತು ಅನ್ನೋದನ್ನ ನಾನು ಕಣ್ಣಾರ ನೋಡಿದಂಥವನಾಗಿದ್ದೆ.
ಆ ರಾಜ್ಯಸಭಾ ಸದಸ್ಯರಾದ ಮೇಲೆ ಸೋನಿಯಾ ಗಾಂಧಿ ಅವರ ನಾಯಕತ್ವ ರಾಷ್ಟ್ರದಲ್ಲಿ ನಮ್ಮ ಪಕ್ಷದಲ್ಲಿ ಅಧ್ಯಕ್ಷರಾಗಬೇಕು ಅನ್ನೋಂಥ ಪ್ರತಿಭಟನೆಯನ್ನ ನಾವು ಬೀದಿಯಲ್ಲಿ ಕುಳಿತು ನಮ್ಮ ಜನಪಥ್ ರೋಡ್ನಲ್ಲಿ ನಾವು ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ ಅವರು ಕೂಡ ಮುಂದಾಳತ್ವವನ್ನು ವಹಿಸ್ಕೊಂಡು ಅಲ್ಲಿ ಬಂದಿರು, ಧರ್ಮ್ ಸಿಂಗ್ ಖರ್ಗೆ ಅವರು, SMKrishna ಅವರು. ತದನಂತರ ರಾಜ್ಯದಲ್ಲಿ ಚುನಾವಣೆಗೆ ಹೊರಡ್ಬೇಕಾದ್ರೆ 99ರಲ್ಲಿ ರಾಜಶೇಖರ್ ಮೂರ್ತಿ ಅವರು ಒಂದ್ ಕಡೆ, SMKrishna ಅವರು ಒಂದ್ ಕಡೆ, ಪಕ್ಷದ ಅಧ್ಯಕ್ಷರಾಗಬೇಕು ಅನ್ನೋಂಥ ಹೋರಾಟ ನಡೀತಿರ್ಬೇಕಾದ್ರೆ ಹೆಚ್ಚಿನ ಕಾಂಗ್ರೆಸ್ಗರೆಲ್ಲ SMKrishna ಅವ್ರ ಪರವಾಗಿ ನಿಂತಾಗ ಸೋನಿಯಾ ಗಾಂಧಿ ಅವ್ರಿಗೆ ವೀರೇಂದ್ರ ಪಾಟೀಲರ ಸಂದರ್ಭ, ಅವರ ಸಾವಿನ ಸಂದರ್ಭದಲ್ಲಿ ರಾಜಶೇಖರ್ ಮೂರ್ತಿ ಅವರು ನಡ್ಕೊಂಡಿದಂಥ ನಡೆಯನ್ನ, ವರದಿಯನ್ನ ಸೋನಿಯಾ ಗಾಂಧಿ ಅವರು ತೆಗೆದುಕೊಂಡು ಹೋಗಿ ಕೊಟ್ಟಾಗ ರಮೇಶ್ ಚೆನ್ನಿತ್ತಲ ಅವ್ರನ್ನ ಸ್ಪೆಷಲ್ ಅಬ್ಸರ್ವರ್ ಕರ್ನಾಟಕಕ್ಕೆ ಕಳಿಸಿ ರಿಪೋರ್ಟ್ ತರಿಸ್ಕೊಂಡ ನಂತರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡೋದು. HK ಪಾಟೀಲ್ರು ನಗ್ತಿದ್ದಾರೆ. ಅವರು ಆ ವಿಚಾರದಲ್ಲಿ ಜವಾಬ್ದಾರಿಯ ಮುಂದಾಳತ್ವ ವಹಿಸಿದ್ದವರು. ಇದರ ನಂತರ ಪಕ್ಷದ ಅಧ್ಯಕ್ಷರಾಗಿ ಪಾಂಚಜನ್ಯ ಯಾತ್ರಾ ಅನ್ನೋದು ಮಾಡಬೇಕಾದ್ರೆ ಆ ಕೃಷ್ಣ ಪಾತ್ರಧಾರಿ ಒಬ್ಬ ಕಾಂಗ್ರೆಸ್ ಕಚೇರಿ ಮುಂದೆ ನಿಂತಿದ್ರು. ನಾವೆಲ್ಲರೂ ಓಡಾಡ್ತಾನೆ ಇದ್ವಿ. SMKrishna ಅವರು ಬಂದ್ರು, ಯಾರಿಗೂ ಗೊತ್ತಿಲ್ಲ ಯಾರು ಪಾತ್ರಧಾರಿ, ಯಾರೋ ನಾಟಕದವನ್ ಕರ್ಕೊಂಡ್ ಬಂದವ್ರೆ ಅಂತ. ಆಗ ಒಂದು ಬೈ ಎಲೆಕ್ಷನ್ ನಡೆದಿತ್ತು ರಾಮನಗರದಲ್ಲಿ. ದೇವೇಗೌಡರು ಪ್ರಧಾನಮಂತ್ರಿಗಳಾದ್ಮೇಲೆ ಬೈ ಎಲೆಕ್ಷನ್ ಅಲ್ಲಿ ಚುನಾವಣೆಯಲ್ಲಿ ಗೆದ್ದಿದಂತ CM ಲಿಂಗಪ್ಪನವ್ರು ಗೆದ್ದಿದ್ರು. ಅದೊಂದು ದೊಡ್ಡ ಯುದ್ಧ. ನಾವೆಲ್ಲ ನನ್ನ ಮೂಗಿನ ಮುಂದೆ ಬುಲೆಟ್ ಆದೋಗಿತ್ತು ಬೆಳ್ಳಿಯಪ್ಪ ಟೆಕ್ಸ್ಟೈಲ್ಸ್ ಗೋಲಿಬಾರ್ ಪ್ರಕರಣದಲ್ಲಿ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿ SMKrishna ಅವರು ಪಾಂಚಜನ್ಯ ಯಾತ್ರೆಗೆ ಹೊರಡಬೇಕು, ಆಚೆ ಬರ್ತಾರೆ. ಬಂದಾಗ ಕೃಷ್ಣ ಪಾತ್ರಧಾರನ ಸ್ವಲ್ಪ ಶಂಕ ಊದಿಸ್ಬಿಡೋಣ, ಪಾಂಚಜನ್ಯ ಊದ್ದಂಗ ಆಗತ್ತೆ ಅಂದ್ರು. ಯಾರು ಇವರು ಅಂತ ಅಂದ್ರು. ಅವರು ನಗ್ತಾ, ನಾನು ನಿಮ್ಮ ಆಪ್ತ ಸ್ವಾಮಿ ಅಂತ ಅಂದ್ರು. ಯಾರು ಆಪ್ತ ಅಂತಿದ್ರಿ, ನೀವು ಯಾವ ಕಂಪ್ನಿಯವರು ಅಂತ ಅಂದ್ರು. ನಾನು SMKrishna ಕಂಪ್ನಿಯವರು ಅಂತಂದ್ರು. ಯಾರು ಅಂತಾರೆ, CM Lingappa Krishna ವೇಷಧಾರಿಯಾಗಿದ್ರು. ಅವ್ರ ಕೈನಲ್ಲಿ ಶಂಖವನ್ನು ಊದಿಸಿ ಪಾದಯಾತ್ರೆ, ಇದು ಪಾಂಚಜನ್ಯ ಯಾತ್ರೆಯನ್ನು ಮಾಡೋದು.
ಹೌದು, ಈಗ ಓಕೆ,
ಆವತ್ತು ಗುಲಾಂ ನಬಿ ಆಜಾದ್ ಪ್ರತಿಯೊಬ್ಬರು ಎಲ್ಲರದು ಪ್ರತಿಯೊಂದು ಕಾರ್ಯಕ್ರಮವನ್ನ ಇಡೀ ರಾಜ್ಯದಲ್ಲಿ ಮೊದಲು ಮುಂಚೂಣಿನಲ್ಲಿ ಹೋಗಿ ಹೋಗಿ ಕಾರ್ಯಕ್ರಮ ಆಯೋಜಿಸ್ತಾ ಇದ್ವಿ ನಾವು.
ಗೊತ್ತಿದೆ.
ಅದನ್ನ ಶ್ಲಾಘಿಸಿ ನನಗೆ ಟಿಕೆಟ್ ಕೊಡೋ ಅಂತ ಅದಕ್ಕೆ ತೀರ್ಮಾನ ಮಾಡಿದ್ರು. SMKrishna ಅವ್ರ ತೀರ್ಮಾನ ಪಕ್ಷ ತೀರ್ಮಾನ ಇದ್ರು ನನ್ನ ನತದೃಷ್ಟತನ ಹೇಗಿತ್ತು ಅಂತಾರೆ, ಇದೊಂದು ಸ್ವಾರಸ್ಯಕರವಾದಂಥ ಘಟನೆ ಆದ್ರಿಂದ, ನನ್ನದೇ ಘಟನೆ ಆದ್ರಿಂದ ಹೇಳಲೇಬೇಕು ಅಂತ ನಾನು ಹೇಳ್ತೀನಿ. ಪಕ್ಷದ ಟಿಕೆಟ್ ಅನ್ನು ನನಗೆ ಕೊಟ್ಟರು, ಬಿ ಫಾರ್ಮ್ ನನಗೆ ಕೊಟ್ಟು ಸಲ್ಲಿಸಿದ ಮೇಲೆ ವಿಡ್ರಾಲ್ ಡೇಟ್ ಆದ್ಮೇಲೆ ಹೈಕಮಾಂಡ್ನ ಪ್ರೆಷರ್ ಇಂದ ಅಧಿಕೃತ ಅಭ್ಯರ್ಥಿಯನ್ನ ಒಂದು ಪಕ್ಷೇತರ ಚಿಹ್ನೆ ಅಭ್ಯರ್ಥಿಗೆ ಘೋಷಣೆ ಮಾಡಿ ಅವ್ರ ಪರವಾಗಿ SMKrishna ಅವ್ರು ಬಂದು ನನ್ನ ಕ್ಷೇತ್ರದಲ್ಲಿ ಅವ್ರ ಪರವಾಗಿ ಪಕ್ಷದ ಚಿಹ್ನೆ ವಿರುದ್ಧ ಅವ್ರ ಕೈನಲ್ಲಿ ಪ್ರಚಾರ ಮಾಡಿಸ್ತಕ್ಕಂಥ ಅನಿವಾರ್ಯತೆ ತಂದಿಟ್ರು. ಆವತ್ತು ನನ್ನನ್ನು ಪಕ್ಷದಿಂದ ಉಚ್ಚಾಟನೆಯೂ ಮಾಡಿದ್ರು SMKrishna ಅವರು. ತದನಂತರ ಪ್ರಮಾಣ ವಚನ ಸ್ವೀಕರಿಸಿದ ದಿನನೇ ಕಾಂಗ್ರೆಸ್ ಕಚೇರಿಗೆ ಬಂದು ನನ್ನ ಉಚ್ಚಾಟನೆಯನ್ನ ವಾಪಸ್ ಪಡೆದು DkShivakumar ಅವ್ರ ಮುಖಾಂತರ ನನಗೆ ಪತ್ರ ಕಳಿಸ್ಕೊಟ್ಟಿದ್ದಂಥ ಮಹಾನ್ ವ್ಯಕ್ತಿತ್ವ SMKrishna ಅವರು. ಇವನಿಗೆ ನನ್ನಿಂದ ಅನ್ಯಾಯ ಆಯಿತು, ಇವನು ಚುನಾವಣೆಯಲ್ಲಿ ನಿಂತು ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರೆ ಗೆಲ್ತಿದ್ದ, ಇನ್ನೊಂದು ಸೀಟ್ ಕಾಂಗ್ರೆಸ್ ಬರ್ತಿತ್ತು, ಅನ್ಯಾಯ ಆಯಿತು ಅಂತ ಹೇಳಿದ್ರು. ಅದರ ನಂತರ 2000 ಅಂದ್ರೆ 99ರಿಂದ 2004ರ ತನಕ ಅವ್ರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಒಮ್ಮೆ ನಾನು DkShivakumar ಅವ್ರ ಜೊತೆ ಬಿಜಾಪುರದ ಕಡೆ ಟೂರಲ್ಲಿ ಹೋಗ್ತಾ ಇದ್ವಿ. ಒಂದು ಭೀಕರ